ನಮಸ್ಕಾರ. ಇನಿಕ್ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಮಸ್ತ್ ಮಲ್ಲ ಮಟ್ಟಡ್ ದುಬೈಡ್ ವಿಶೇಷ ಪ್ರದರ್ಶನ ಕಾರಣ ತುಲೆ ನಮ್ಮ ಗಾಣಿಗ ಸಮಾಜ ನೆಕ್ಕೊಂಜಿ ಮುಖ್ಯ ಕಾರಣ ದುಪ್ಪುಡು. ಗಾಣಿಗ ಸಮಾಜದ ಸುಪ್ರೀತ್ ಅಧ್ಯಕ್ಷರ ನೆಂಚನ ನಿಖಲ್ ಇರ್ನ ಮುತಾಲಿಕೆಡ್ ಸ್ಪೆಷಲ್ ಶೋ ಕೊಡ್ತಾರೆ. ಎಂಚಾನ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಬಗ್ಗೆ ಪನ್ಪಿನ ರಮೇಶನ ಬಲ್ಲೆ.
ರಮೇಶ್ ಯಾನ್ ಒಂದು ಪಿಕ್ಚರ್ ಬಂದಾಗ ಬಾರಿ ಶೋ ಪಿಕ್ಚರ್ ಬಗ್ಗೆ ಸ್ಟಾರ್ಟಿಂಗ್ ಇರ್ದೆ ಆಕ್ಚುಲಿ ಒಂದು ಕಾಮಿಡಿ ಲೆಕ್ಕ ಕೊಂದಿತ್ತೇವೆ. ಆ ನಾವು ಆಕ್ಚುಲಿ ರಿಯಾಲಿಟಿ ಮೂರೊಂಜಿ ಸಂಘಟನೆ ಬಂದಾಗ ಸಂಘಟನೆ ಎಂಚ ಆಪುಂಡು, ಅಧ್ಯಕ್ಷರ ರೋಲ್ ಇಂಜಿನ, ಆ ಕಾರ್ಯಕರ್ತನ ರೋಲ್ ಇಂಜಿನ, ಅವು ಅವು ಜನಕುಲ ಕಾರ್ಯಕರ್ತ ಎಂಚ ಬತ್ತ ಶಾಲೆ ಬರ್ತದ ಬೆಂಚ ಆಲ್ಪೇರು ಅವನು ಕಾಮಿಡಿ ಅದು ಕೊಂತೇವೆ. ಆ ಕಾಮಿಡಿ ಅತ್ತ ಆಕ್ಚುಲಿ ಅವು ರಿಯಾಲಿಟಿ ಬೆಂಪಿನೋರಿ ಕ್ರೆಡಿಟ್ ದೆತನ್ನೋರಿ ಏರ ಒಂದು ಅಂಚ ಆ ಸ್ಟಾರ್ಟಿಂಗ್ ಅದು ಕೊಂತಿನ ಫಾರ್ಮೆಟ್ ಪಕ್ಕ ಎಂಡ್ ಮುಟ್ಟಲ ಜನಕ್ಕೆ ನಂಗೆ ಹೋಲ್ಡ್ ಮಾತಂದಿತ್ತೇರು. ಕಾಮಿಡಿ ಆಯ್ತು ಪಾತ್ರದೆ ಅರಿಂದು ಫಸ್ಟ್ ಬತ್ತಿನ ಲಾಸ್ಟ್ ಮುಟ್ಟಲ ಅರಿಂದ್ ಬೌಲರ್ ಉಳ್ಳಾರು ಆರಂಜಿ ಇನ್ನು ಯೂನಿಕ್ ಆದ ಕಾಮಿಡಿ ಕೊಡ್ತಾರೆ. ದಾಲ ರಿಪೀಟ್ ಆಜಿ ಓಲ ಕಾಮಿಡಿ ರಿಪೀಟ್ ಆದಜಿ ಜನಕ್ಲೆಗ್ ಅಂತ ಹಂಡ್ರೆಡ್ ಪರ್ಸೆಂಟ್ ನೆಟ್ಟದ ದಾಲ ಮೋಸನೆಜ್ಜಿ ದಾದ ವಣ್ಣಗ ಫಸ್ಟ್ ಲಾಸ್ಟ್ ಕೊಟ್ಟಿನಾಗ ಒಂಜಿ ಮನಸ್ಸು ಸಮಾಧಾನ ಆಪುಂಡು. ಆ ಒಂಜಿ ಇನ್ನೂರು ರೂಪಾಯಿ ಇಂಡಿಯಾ ಇಂಡಿಯಾ ಎಂಗ್ಲು ಮೂಲು ಫಿಫ್ಟಿ ದಿರಮ್ ಹಂಡ್ರೆಡ್ ದಿರಮ್ ಬೊಕ್ಕ ಸೆವೆಂಟಿ ಫೈವ್ ದಿರಮ್ ಕೊರ್ದು ಬೈದ ಅಂತ ಇಂಡಿಯಾ ನಿಕ್ಲೆ ಮುನ್ನೂರು ನಾನೂರು ರೂಪಾಯಿ ನಿಕ್ಲೆ ತಿಕ್ಕೊಂಡು ಅಂಡ ಆ ಕಾಸಿಗೆ ದಾಲ ಮೋಸ ಇಜ್ಜಿ ಪನ್ಪಿನ ಒಂದು ಈ ಪೈಸಾ ಫುಲ್ ವಸೂಲು ಪನಲ್ಲಿ ಒಂದು ಕಣ್ಣ ಎನ್ನ ಎನ್ನ ಲೆಕ್ಕೊಡ ದಾಲ ಇಜ್ಜಿ ಮನ್ನಗ ಇನ್ ಕುಡ್ಲಡ್ ಥಿಯೇಟರ್ ಐವತ್ತು ದಿನ ಗ್ಯಾರಂಟಿ ಬಲಿಪು ಪನ್ಪಿನ ಎಂಕ್ ಬಾ ಖುಷಿ ಅವು ಜನಕ್ಕೆ ಒಂಜಿ ರಡ್ಡನೇ ಸಲ ಮೂರನೇ ಸಲ ಬತ್ತು ತೂಪಿನಂಜಿ ಇಂಕ್ ವಿಶ್ವಾಸಲ ಉಂಡು.
ಪೈಸಾ ವಸೂಲು
ಮೂವಿ ಪನ್ಪಿನಂಜಿ ಕತೆಲ ಕೊಡ್ತಾರೆ. ಆ ಕತೆಗೆ ತಕ್ಕಂತನೇ ಸಂಭಾಷಣೆ ಡೈಲಾಗ್ ಓಲ ನಾನ್ ವೆಜ್ ಅಂತಾರೆ ಕೆಲವರು ವಲ್ಗರ್ ಕಾಮಿಡಿ ಅವಳು ಓಲ ಬರಂದೆ ಪ್ಯೂರ್ ಅದು ಒಂದು ಫ್ಯಾಮಿಲಿ ಡ್ರಾ ಶೋಕದ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಅಂಚನೆ ಒಂಜಿ ಹಾಸ್ಯಮಯನ ಅಂಚನೆ ಸಂಗತಿ ಕೊರ್ದು ಅಂಚನೆ ಎರಡು ಮೂರು ಫೈಟ್ ಲ ಕೊಡ್ತಾರೆ. ಸಾಂಗ್ ಅಂತೂ ಅಲ್ಟಿಮೇಟ್ ಬಾ ಶೋಕ್ ಒಂದು ಮೂಜಿ ಸಾಂಗ್ ದಿತ್ತೇರು ಬಾ ಶೋಕ್ ಆತನೆ ಎಂಟು ಬರ ಸಾಂಗ್ ಬಾ ಶೋಕ್ ಆತನೆ ಅಂತ ಟೋಟಲ್ ಓವರ್ ಆಲ್ ಬಂದಾಗ ಒಂಜಿ ಫುಲ್ ಒಂಜಿ ಪತ್ತೆಟ್ಟು ಬಂದಾಗ ಒಂಜಿ ಎನ್ನ guarantee star mark I M rate ಕೊರಲೆ ಎನ್ನ ಲೆಕ್ಕಡು.
ಮಸ್ತ್ ಖುಷಿ ಅಂಡ್ ರಮೇಶ್ ನಿಖುಲಂತೂ ಮಾತಾ ಫಿಲ್ಮ್ ಬರ್ತನಲ್ಲ ಆತನ ಬೇತೆ ಬೇತೆ ಸಂಘ ಸಂಸ್ಥೆ ದೊಟ್ಟಿಗೆ ಉಲ್ಲಾರ. ಅಂಚನೆ ವಿಶೇಷವಾದ ನಮ್ಮ ಗಾಣಿಗ ಸಮಾಜ ಮಸ್ತ್ ಮಲ್ಲ ಮಟ್ಟದ ಬೇತೆ ಬೇತೆ ಸಮಾಜ ಸೇವೆ ಅದು ಬೇತೆ ಬೇತೆ ಕಾರ್ಯಕ್ರಮ ಅರೇಂಜ್ ಮಾಡ್ತಂದಿಲ್ಲ.
ಕರೆಕ್ಟ್ ಸರಿ
ಇನಿಕ್ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗೆ ಈ ರೀತಿ ಮಲ್ಲ ಇರ್ನ ರಿವ್ಯೂ ಜೆನ್ಯೂನ್ ರಿವ್ಯೂ ಬಂಡ ಇರ್ನ ಮನಸ್ಸು ಬರ್ತೀನಿ ಬರೋದಿಲ್ಲ.
ಇದೇನು ಮನಸ್ಸು
ಒವೇ ನಮ್ಮ ಪ್ರೀಮಿಯರ್ ಶೋ ಬತ್ತ ಸೂಪರ್ ಉಂಟು ಎಡ್ ಅಂಡ್ ಅಂಚದಲ್ಲ ಇಜ್ಜಿ.
ಇಜ್ಜಿ ಇಜ್ಜಿ
ನನ್ನಲಾತ ತುಳು ಪ್ರೇಕ್ಷಕರು ನಮ್ಮ ವಿಶೇಷವಾದ ತುಳು ಕನ್ನಡಿಗರು ಮಾತ್ರ ಒಂದು ಚಿತ್ರ ತೋಡು ಯಶಸ್ಸು ಮಲ್ತೋಡು ಪನ್ಲೆನ.
ನಾನು ಆಕ್ಚುಲಿ ರಿವಿ ರಿವ್ಯೂ ಕೊರ್ನಾಗ ಯಾನ್ ಆಕ್ಚುಲಿ ಫ್ರಾಂಕ್ ಅದು ಬರ್ತೀನಿ. ನೀವೆಲ್ಲ ಎಟ್ಟ ಪುನಃ ಗಿರೀಶನ್ನೆಲ್ಲ ಇಂಕ ಆರು ಸುರಿಕೆ ಅನ್ಪಿನಿ ಓ ಅಣ್ಣ ರಿವ್ಯೂ ಬತ್ತನ ಅರೆ ಏನ ಪಿಕ್ಚರ್ ಕೊರತಿ ಅಣ್ಣ ಇತ್ತದ ಕೆಲವು ಪಿಕ್ಚರ್ ಬಂದಾಗ ಅಂಚನೆ ಆ ಸ್ಟೋರಿ ಅಂಚನೆ ಕೂಡ. ಆಂಡ ಈ ಮೂವಿ ರಡ್ನೇ ಸಲ ಮೂರನೇ ಸಲ ಬತ್ತು ನಮ್ಮ ಫ್ಯಾಮಿಲಿ ಹೊತ್ತು ಕುಳ್ದು ತೂಪಿನಂಚಲ ನೀವು ಮೂವಿ ಮಲ್ದರು. ಆ ಮೂವಿ ಮಲ್ತಿನ ಡೈರೆಕ್ಟರ್ ಆಡ ಅತ್ತನ ಆತ ಹೀರೋ ಆಡ ಅತ್ತನ ಏರ ಸ್ಟೋರಿ ಬರ್ತಾರೆ ಡೈಲಾಗ್ ಸೂಪರ್ ಆತ ನಮ್ಮ ನಮ್ಮ ಪ್ರಶಾಂತ್ ಯಾರು ಪ್ರಸನ್ನ ಪ್ರಸನ್ನ ಶೆಟ್ಟಿ ಬರ್ದಿಪ್ಪಾರೆ ಬಾರ್ ಶೋಕ್ ಆತನ.
ಪ್ರಸನ್ನ ಶೆಟ್ಟಿ ಪ್ರಸನ್ನ ಶೆಟ್ಟಿ ಬೈಲು
ಅಂಡ ಯಾನ್ ಸಾಂಗ್ ಏರು ಪಂಪಿನ ನಿಂಗೆ ಗೊತ್ತಾಯ್ಜಿ ಆಯ್ತು ಬೈಜಿ ನಾನು ರೈ ಇಂಕ ಏರು ಗೊತ್ತಾಯ್ಜಿ ಆಕ್ಚುಲಿ.
ಬೈಲು ರಕ್ಷಣೆ ಮಾಡೋರು
ನಾನು ಇಮೇಲ್ ಪದ್ದ ಬಾಕಿದ ಪೆದ್ದದು ಅಂತ ಯಾನ್ ಅಲ್ಪ ತೂ ಅಂತ ಅಲ್ಪ ಬೈಜಿ ಪಾಡ್ದ ರಜ್ಜೆ ಗೊತ್ತು ಹೆಂಗ್ ತೂಯ್ಜ ಲಿರಿಕ್ಸ್ ಲಿರಿಕ್ಸ್ ಮಾತ್ರ ಬಾರ್ ಶೋಕ್ ಆತನ. ಅಲ್ಟಿಮೇಟ್ ಟೋಟಲ್ ಅವರ ಮೂವಿ ಪಂಡ ನೆಕ್ಕದಾಲ ಕಾಮನ್
ಮಾತಲ್ಲ ಬರ್ಲಿ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಎಂಚ ನಿಗ್ಲೆಗೆ
ಸೂಪರ್.
ಹಂಡ್ರೆಡ್ ಡೇಸ್ ಪಕ್ಕಾ ಪೈಸಾ ವಸೂಲ್.
Correct.
Thank you.